ಇಲ್ಲ ಡಾರ್ಲಿಂಗ್, ಸುಮ್ಮನೆ ನುಗ್ತಾ ಇರೋದೆ, ತಟ್ತಾ ಇರೋದೆ. ಬಘೀರ ಕಥೆ ಏನಿದೆ ಅಂತ ಹೇಳ, ಒಂದು ತುಳು ಬಿಟ್ಕೊಡ್ತೀನಿ, ಸೊ ನಿಮ್ಗೆ ಈಸಿ ಆಗುತ್ತೆ ಅಲ್ವಾ? ಬಘೀರಲ್ಲಿ ಏನಿದೆ ಅಂದ್ರೆ, ರಿಲೀಸ್ ಆದ್ಮೇಲೆ ನೀವು ನೋಡ್ಬೇಕು ಪಿಕ್ಚರ್ನ, ಓಕೆನಾ? That's it. ನಾನು ಇನ್ನೇನು ಹೇಳಕ್ ಇಷ್ಟಪಡಲ್ಲ ಬಘೀರ ಬಗ್ಗೆ. ಇನ್ನೊಂದು ಟ್ರೇಲರ್ ಬರುತ್ತೆ, ದಯವಿಟ್ಟು ನೋಡಿ. ಗೀಟ್ ಎಳ್ದಾಗೋಗಿದೆ, ವೃತ್ತ ಬರದಾಗೋಗಿದೆ, ಆ ವೃತ್ತದಲ್ಲಿರೋದೆಲ್ಲ ನಂದೇ. ಚಿನ್ನ, ಇನ್ವಿಟೇಷನ್ ಇಲ್ಲದೆ ತಿಥಿ ಊಟಕ್ಕೆ ಹೋಗಲ್ಲ ನಾವು. ಇನ್ ಪೊಲೀಸ್ ಸ್ಟೇಷನ್ ಬರ್ತೀವ? ಅಂಡ್ ಹೇಳೋದ್ ಮರ್ತ್ಬಿಟ್ಟೆ, ಸಾರಿ, ಸ್ವಲ್ಪ ಬರೋದ್ ಲೇಟ್ ಆಯ್ತು. ಬ್ಯಾಂಗ್ಳೂರ್ ತುಂಬಾ ಬ್ಯೂಟಿಫುಲ್ ಟ್ರಾಫಿಕ್ ಬೇರೆ, ನಾವು ಒಂದ್ ಎಂಡಿಂದ ಇನ್ನೊಂದ್ ಎಂಡಿಗೆ ಬರಬೇಕು. ಅಷ್ಟೊಂದು ಲಕ್ಷಾಂತರ ಗಾಡಿಗಳು ಎಲ್ಲಿ ಓಡಾಡ್ತವೆ ಅಂತಾನೆ ಗೊತ್ತಿಲ್ಲ. ಇನ್ ಕೆಲವರು ಓಡಿಸ್ತಿರೋರಿಗೆ ರೈಟ್ ಹೋಗ್ಬೇಕು, ಲೆಫ್ಟ್ ಹೋಗ್ಬೇಕು ಅನ್ನೋ ನಾಲೆಡ್ಜ್ ಇರಲ್ಲ. ಹುಡುಗಿ ಕಣ್ಣು ಲೋಡೆಡ್ ಗನ್ನು ಇದೆ, ಬುಲೆಟ್ ಒನ್ ಬೈ ಒನ್, ಎದೆಯಾಡೋಲು ಆಗಿದೆ ಹೋಲು, ಆದ್ರೂ ಆದ್ರೂ ಆಗ್ತೈತೆ ತಾಳ ಕೇಳು. ಹುಡುಗರ ಹಾಟಿಗೂ ಹೆಲ್ಮೆಟ್ ಹಾಕೊಳ್ಳೋ ಆಪ್ಷನ್ ನೀಡು ದೇವರೇ. ಚಾಂದಿನಿ ರಾತ್ ಮೇ ಚೂರು ಕಣ್ಣೀರು ಸಾಲ ಮಾಡೋಣ, ಚಾಂದಿನಿ ಚೌಕ್ ಮೇ ಹಾಳ ದಿಲ್ಲನ್ನೇ ಸೇಲು ಮಾಡೋಣ.